ತಿಂಗಳಿಗೆ 10,000 ದುಡಿಯುತ್ತಾ ಹೆಂಡತಿ ಮನೆಯಲ್ಲಿ ಮನೆ ಅಳಿಯನಾಗಿದ್ದ ಆ ಭಿಕಾರಿ ತನ್ನ ಹೆಂಡತಿಗೆ 100 ಕೋಟಿ ಬೆಲೆ ಬಾಳೋ ವಜ್ರ ಖಚಿತ ಉಂಗುರನ ಗಿಫ್ಟ್ ಕೊಟ್ಟ. ಕೈಯಲ್ಲಿ ನಯಾ ಪೈಸೆ ಇಲ್ದವನು ನಿಂತ ಜಾಗದಲ್ಲಿ 2 ಕೋಟಿ ದುಡ್ಡನ್ನ ಹೇಗ್ ಹುಟ್ಟಿಸ್ತಾ? ಅವನೇನಾದ್ರೂ ಅವನ ಹೆಂಡತಿ ಮನೆಯಲ್ಲಿ ಕಳ್ತನ ಮಾಡಿದ್ನಾ? ಆ 100 ಕೋಟಿ ಬೆಲೆ ಬಾಳೋ ಡೈಮಂಡ್ ಉಂಗುರ ಅವನ ಹತ್ರ ಹೇಗ್ ಬಂತು? ಅದರ ಹಿಂದಿರೋ ರಹಸ್ಯ ಏನು? ಅಷ್ಟಕ್ಕೂ ಅವನ ಹಿಂದಿರೋ ಸೀಕ್ರೆಟ್ಗಳಾದ್ರೂ ಏನು? ಇಡೀ ಭಾರತವೇ ಈ ಕಥೆಯ ಹಿಂದೆ ಏಕೆ ಬಿದ್ದಿದೆ? ಈ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಬೇಕಂದ್ರೆ ಈಗಲೇ ಈ ರೋಚಕ ಕಥೆಯನ್ನ ಉಚಿತವಾಗಿ ಕೇಳಿ.
ತಗೋ ಸಾನ್ಯಾ, ನನ್ ಕಡೆಯಿಂದ ನಿಂಗೆ ಗಿಫ್ಟ್.
ಏನು ರಿಂಗಾ? ಇದ್ರಲ್ಲಿರೋ ಡೈಮಂಡ್ಸ್ ಏನು ಒರಿಜಿನಲ್ಲಾ? ದೊಡ್ಡ ಡೈಮಂಡ್ ರಿಂಗ್ ಕೊಟ್ಟೋನ್ ಹಾಗೆ ಬಿಲ್ಡಪ್ ಕೊಡ್ತಿದ್ಯಲ್ಲ.
ಹೌದು, ಅದ್ರ ಮೇಲಿರೋದು ಒರಿಜಿನಲ್ ಡೈಮಂಡ್ಸೇ.
My foot, ಕನ್ನಡಿಲಿ ಮುಖ ನೋಡ್ಕೊಂಡಿದ್ಯಾ? ನಿನ್ ಬೈಕಿಗೆ ಪೆಟ್ರೋಲ್ ಹಾಕ್ಸೋಕು ನನ್ನ ದುಡ್ಡು ಕೇಳೋದಲ್ದೆ ಈ ಮನೇಲಿ ಮನೆ ಅಳಿಯಾಗಿ ಬಿಟ್ಟಿ ಬಿದ್ದಿದ್ಯಾ. ನೀನು ಈ ಡೈಮಂಡ್ ರಿಂಗ್ ಕೊಡ್ತೀಯಾ? ಮತ್ತೇನ್ ಮುಖ ನೋಡ್ತಿದ್ಯಾ? ಕಾರ್ ತೆಗಿ, ನನ್ ಪಾರ್ಟಿಗೆ ಹೋಗ್ಬೇಕು.
ಸಾನ್ಯಾ ಸಿಟಿಯ ಬಹುದೊಡ್ಡ ಶ್ರೀಮಂತ ಮನೆತನಕ್ಕೆ ಸೇರಿರುವಂತವಳು. ಅವಳ ಗಂಡ ಅಲ್ಲಿ ಮನೆ ಅಳಿಯಾಗಿ ಬದುಕ್ತಿದ್ದಾನೆ. ಆ ಮನೆಯಲ್ಲಿ ಅವನನ್ನ ನಾಯಿಗಿಂತಲೂ ಕೀಳಾಗಿ ನೋಡ್ತಿದ್ರು. ಮನೆ ಕೆಲಸದವ್ರಿಗಿರುವ ಬೆಲೆಯೂ ಅವನಿಗಿರ್ಲಿಲ್ಲ. ಅವತ್ತು ರಿಂಗ್ ಗಿಫ್ಟ್ ಕೊಟ್ಟ ಸಾಮ್ರಾಟ್ಗೆ ಸಾನ್ಯಾ ಬಾಯಿಗೆ ಬಂದಂತೆ ಬೈದು ಅದೇ ರಿಂಗ್ ತಗೊಂಡು ಪಾರ್ಟಿಗೆ ಹೋದ್ಲು. ಸಿಟಿಯ ಶ್ರೀಮಂತ ಕುಳಗಳೆಲ್ಲ ಆ ಪಾರ್ಟಿಯಲ್ಲೇ ಇದ್ರು. ಮಾಡೆಲ್ ಹಾಗೆ ಸಖತ್ತಾಗಿ ರೆಡಿಯಾಗಿ ಹೋಗಿದ್ದ ಸಾನ್ಯಾಳ ಬಳಿ ಬಂದ ಶ್ರೀಮಂತನೊಬ್ಬ,
You are lucky.
Excuse me,
ತನ್ನ ಹೆಂಡತಿಗೋಸ್ಕರ ಕೋಟಿ ಕೋಟಿ ದುಡ್ಡು ಸುರ್ದು ಈ ರೇರ್ ಡೈಮಂಡ್ ರಿಂಗ್ ಬೈ ಮಾಡಿದಾನೆ ಅಂದ್ರೆ ಅಂತ ಗಂಡನನ್ನ ಪಡೆದಿರೋ ನೀನು ತುಂಬಾ ಲಕ್ಕಿ ಅಲ್ವಾ?
I'm sorry, ನೀವು ಕನ್ಫ್ಯೂಸ್ ಆಗಿದ್ದೀರಾ ಅನ್ಸತ್ತೆ. ಇದು ಒಂದು ಮಾಮೂಲಿ ರಿಂಗ್ ಅಷ್ಟೇ. ನಾನು ಈ ತರದ ರಿಂಗ್ ಎಲ್ಲ ಯೂಸ್ ಮಾಡಲ್ಲ. ಇವತ್ತಿದನ್ನ ಮಿಸ್ ಆಗಿ ಹಾಕಿದೀನಿ.
ತಮಾಷೆ ಮಾಡ್ಬೇಡಿ ಮೇಡಮ್. ನಿನ್ನೆ ತಾನೇ ನನ್ನ ಮುಂದೆ ಒಬ್ಬ ಕೋಟ್ಯಾಧಿಪತಿ ತನ್ನ ಹೆಂಡತಿ ಸಾನ್ಯಗೆ ಕೊಡ್ಬೇಕು ಅಂತ ಈ ರಿಂಗ್ ನ ಆಕ್ಷನ್ ಅಲ್ಲಿ ಕೋಟಿ ಕೋಟಿ ದುಡ್ಡು ಕೊಟ್ಟು ಖರೀದಿ ಮಾಡ್ದ. ನೀವು ಸಾನ್ಯ ತಾನೆ?
ಅವನು ಹೇಳಿದ್ದನ್ನ ಕೇಳಿ ಸಾನ್ಯಗೆ ತಲೆ ತಿರುಗಿದ ಹಾಗಾಯ್ತು. ಅವಳಿಗೆ ಅಲ್ಲೇ ನಡೀತಿದೆ ಅಂತಾನೆ ಗೊತ್ತಾಗ್ಲಿಲ್ಲ. ಅವಳು ಅದನ್ನ ಪ್ರಾಂಕ್ ಅಂತ ಅನ್ಕೊಂಡ್ಲು. ಆದ್ರೆ ಒಂದೆರಡು ಸೆಕೆಂಡ್ ಯೋಚನೆ ಮಾಡಿ ಆ ರಿಂಗ್ ನ ಸರಿಯಾಗಿ ಅಬ್ಸರ್ವ್ ಮಾಡೋಕೆ ಶುರು ಮಾಡಿದ್ಲು. ಅದರಲ್ಲಿದ್ದ ಡೈಮಂಡ್ಗಳು ಒರಿಜಿನಲ್ ತರನೇ ಇದ್ವು. ಪಾರ್ಟಿ ರೂಮ್ ನಲ್ಲಿದ್ದ ಲೈಟಿನ ಬೆಳಕಿಗೆ ಅವು ಫಳಫಳ ಅಂತ ಹೊಳಿತಿದ್ವು.
ಈ ವ್ಯಕ್ತಿ ಹೇಳ್ತಿರೋದ್ ನಿಜನೇ ಆಗಿದ್ರೆ ಸಾಮ್ರಾಟ್ ಆ ಕೋಟ್ಯಾಧಿಪತಿನಾ? ಆದ್ರೆ ಇದ್ಹೇಗ್ ಪಾಸಿಬಲ್? ಅವನೊಬ್ಬ ಥರ್ಡ್ ಕ್ಲಾಸ್ ಬಿಕಾರಿ.
ತನ್ನ ಬೈಕಿಗೆ 100 ರೂಪಾಯಿ ಪೆಟ್ರೋಲ್ ಹಾಕ್ಸೋಕು ಗತಿ ಇಲ್ದವನು ಅವನ ಹೆಂಡತಿಗೆ 100 ಕೋಟಿ ಬೆಲೆ ಬಾಳೋ ರಿಂಗ್ ನ ಹೇಗ್ ಕೊಟ್ಟ? ಈಗ ನೀವು PocketFM ನಲ್ಲಿರೋ ಎಲ್ಲಾ ಶೋಗಳನ್ನ ಈಸಿಯಾಗಿ ಕೇಳಬಹುದು. ಈಗಲೇ ಡೌನ್ಲೋಡ್ ಮಾಡಿ PocketFM ಮತ್ತು ಕೇಳಿ ದೇಶ ವಿದೇಶದಲ್ಲಿ ಫೇಮಸ್ ಆಗಿರೋ tiger returns ಅನ್ನೋ ಮೈ ನವಿರೇಳಿಸೋ ಕಥೆಯನ್ನ.